ಕೋವಿಡ್ ಎಂಬ ಮಹಾಮಾರಿಯ ಹೆಸರನ್ನ ಜಗತ್ತು ಮರೆತು ಹೆಚ್ಚು ಕಡಿಮೆ 4 ವರ್ಷ ಆಗಿತ್ತು. ಇದರ ಯುಗಾಂತ್ಯ ಆಯ್ತು. ಇದು ಕೂಡ ಪ್ಲೇಗ್ ಮತ್ತು ಕಲಾರ ಮಹಾಮಾರಿಯ ಪಟ್ಟಿಗೆ ಸೇರಿಕೊಳ್ಳುತ್ತೆ ಅಂತ ಇಡೀ ಜಗತ್ತು ಸಂಭ್ರಮಿಸಿತ್ತು. ಆದ್ರೆ ಹೋದಿಯ ಪಿಶಾಚಿ ಅಂದ್ರೆ ಬಂದಿಯ ಗವಾಕ್ಷಿಯಲ್ಲಿ ಎಂಬಂತೆ ಈಗ ಮತ್ತೆ ಒಕ್ಕರಿಸಿಕೊಂಡಿದೆ ಕೊರೋನಾ.
ಮರಳಿ ಒಕ್ಕರಿಸಿಕೊಂಡ ತೊಲಗಿದ್ದ ಮಹಾಮಾರಿ. ಭಾರತಕ್ಕೆ ಮತ್ತೆ ಶಾಕ್ ಕೊಡುತ್ತಾ ಕೊರೋನಾ. ಎಸ್, ಈಗ ದೇಶದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಕೊರೋನಾ ಭಾರತ ಸೇರಿದಂತೆ ಏಷ್ಯಾದ ಹಲವು ರಾಷ್ಟ್ರಗಳಲ್ಲಿ ಕಾಣಿಸಿಕೊಂಡಿದ್ದು ಆತಂಕ ಹೆಚ್ಚಿಸಿದೆ. ಮತ್ತೆ ಲಾಕ್ಡೌನ್, ಐಸೋಲೇಟ್, ವ್ಯಾಕ್ಸಿನ್ ಎಂಬ ಶಬ್ದಗಳನ್ನು ಕೇಳುವ ಕಾಲ 4 ವರ್ಷಗಳ ನಂತರ ಬಂತ ಎಂಬ ಭಯ ಆವರಿಸಿಕೊಂಡಿದೆ. ಕಾರಣ, ಭಾರತದಲ್ಲಿಯೇ 257 ಹೊಸ ಕೊರೋನಾ ಕೇಸ್ಗಳು ಕಂಡುಬಂದಿವೆ. ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಪ್ರಕರಣಗಳು ಕಂಡು ಬಂದಿವೆ ಅಂತ ನೋಡುವುದಾದ್ರೆ, ಯಾವ ರಾಜ್ಯದಲ್ಲಿ ಎಷ್ಟು ಕೇಸ್? ದೇಶದಲ್ಲಿ ಒಟ್ಟು 257 ಪ್ರಕರಣಗಳು ದಾಖಲಾಗಿದ್ರೆ ಕರ್ನಾಟಕದಲ್ಲಿ ಒಟ್ಟು 13 ಕರೋನಾ ಕೇಸ್ಗಳು ಪತ್ತೆಯಾಗಿವೆ. ಅತಿ ಹೆಚ್ಚು ಕರೋನಾ ಕೇಸ್ಗಳು ದಾಖಲಾಗಿದ್ದು ಕೇರಳದಲ್ಲಿ. ಒಟ್ಟು 95 ಕೋವಿಡ್ ಪ್ರಕರಣಗಳು ಕಂಡುಬಂದಿದೆ. ಎರಡನೇ ಸ್ಥಾನದಲ್ಲಿ ತಮಿಳುನಾಡು ಇದೆ, 66 ಕೇಸ್ಗಳು ಪತ್ತೆಯಾಗಿದೆ. ಮೂರನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಒಟ್ಟು 56 ಪ್ರಕರಣಗಳು ದಾಖಲಾಗಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕವಿದ್ದು 13 ಕೇಸ್ಗಳು ಪತ್ತೆಯಾಗಿದೆ. ನಟಿ ಶಿಲ್ಪಾ ಶಿರೋಡ್ಕರ್ಗೂ ಕೋವಿಡ್ ಪಾಸಿಟಿವ್. ಏಷ್ಯಾದ ಹಲವು ರಾಷ್ಟ್ರಗಳಲ್ಲಿ ಮತ್ತೆ ಕೊರೋನಾ ಕುಣಿತ. ನಟಿ ನಮ್ರತಾ ಶಿರೋಡ್ಕರ್ ಅವರ ಸಹೋದರಿ, ಅಂದ್ರೆ ಮಹೇಶ್ ಬಾಬು ಅವರ ಪತ್ನಿಯ ಸಹೋದರಿ ಶಿಲ್ಪಾ ಶಿರೋಡ್ಕರ್ಗೂ ಕೂಡ ಕೊರೋನಾ ಒಕ್ಕರಿಸಿಕೊಂಡಿದೆ. ಕೊರೋನಾ ಪಾಸಿಟಿವ್ ಆಗಿರೋದಾಗಿ ಪೋಸ್ಟ್ ಅನ್ನ ಮಾಡಿ ದೃಢಪಡಿಸಿದ್ದಾರೆ.
ದಕ್ಷಿಣ ಭಾರತದಲ್ಲಿ ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ಹೊರತುಪಡಿಸಿದ್ರೆ ತಮಿಳುನಾಡು ಮತ್ತು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಕೇಸ್ಗಳು ಪತ್ತೆಯಾಗಿವೆ. ಇನ್ನು ಏಷ್ಯಾದ ಹಲವು ರಾಷ್ಟ್ರಗಳಲ್ಲಿ ಕೊರೋನಾ ಹೊಸದಾಗಿ ಕುಣಿಯಲು ಆರಂಭಿಸಿದೆ. ಸಿಂಗಾಪುರ್, ಚೀನಾ, ಥೈಲ್ಯಾಂಡ್ನಲ್ಲಿ ಹೊಸ ಕೇಸ್ಗಳು ಪತ್ತೆಯಾಗಿವೆ. ಸಿಂಗಾಪುರ್ನಲ್ಲಿ ಮೇ ತಿಂಗಳಲ್ಲಿಯೇ 11,000 ಕೇಸ್ಗಳು ಪತ್ತೆಯಾಗಿದೆ. ಚೀನಾ ಮತ್ತು ಥೈಲ್ಯಾಂಡ್ನಲ್ಲಿ ಭಾರೀ ಪ್ರಮಾಣದಲ್ಲಿ ಕೊರೋನಾ ಆವರಿಸಿಕೊಂಡಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಆದರೆ ಅಂಕಿ ಅಂಶಗಳನ್ನ ಉಭಯ ದೇಶಗಳು ಬಿಟ್ಟುಕೊಟ್ಟಿಲ್ಲ. ಒಟ್ನಲ್ಲಿ ಹೋದ್ಯಾ ಪಿಶಾಚಿ ಅಂದ್ರೆ ಬಂದ್ಯಾ ಗವಾಕ್ಷಿ ಅನ್ನೋ ಹಾಗೆ ಮತ್ತೊಮ್ಮೆ ಈ ಪಿಶಾಚಿ ನಮ್ಮನ್ನ ಆವರಿಸ್ಕೊಂಡಿದೆ. ಎರಡು ಹಂತಗಳಲ್ಲಿ ಬಂದು ಮೃತ್ಯು ತಾಂಡವವನ್ನ ಆಡಿರುವ ಕೊರೋನಾ ಬಂದಂತೆಯೇ ವಾಪಸ್ ಹೋಗುತ್ತಾ ಇಲ್ವಾ, ಮತ್ತೆ ತನ್ನ ಕರಾಳ ಮೃತ್ಯು ಕುಣಿತವನ್ನ ಮುಂದುವರಿಸುತ್ತಾ ಅನ್ನೋ ಆತಂಕ ಈಗ ಎಲ್ಲೆಡೆ ಮನೆ ಮಾಡಿದೆ. Gopal Kulkarni, news desk, guarantee news.
ಇಷ್ಟೊತ್ತು ನೀವು ನೋಡಿದ್ದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.